ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಮೊಟ್ಟ ಮೊದಲಿಗೆ ಆಂಡ್ರಾಯ್ಡ್ ಫೋನನ್ನು ಯಾವ ಕಂಪನಿ ತಯಾರಿಸಿತು? A Samsung, B Nokia, C H T C, D L G. ಸರಿಯಾದ ಉತ್ತರ option C H T C. ಎರಡನೇ ಪ್ರಶ್ನೆ, ಮಹಾಭಾರತದಲ್ಲಿ ಅಂಗ ರಾಜ್ಯದ ರಾಜ ಯಾರು? A Ekalavya, B Karna, C Dronacharya, D Shakuni. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕರ್ಣ. ಮೂರನೇ ಪ್ರಶ್ನೆ, ನಮ್ಮ ದೇಶದ ಯಾವ ರಾಜ್ಯದಲ್ಲಿ ಅಧಿಕವಾಗಿ ಪೆಟ್ರೋಲ್ ದೊರೆಯುತ್ತದೆ? A Rajasthan, B Assam, C Goa, D Bihar. ಸರಿಯಾದ ಉತ್ತರ ಆಪ್ಷನ್ಸ್ ಎ ರಾಜಸ್ಥಾನ್. ನಾಲ್ಕನೇ ಪ್ರಶ್ನೆ, ಏನನ್ನು ಓಡಿಸುವ ವ್ಯಕ್ತಿಯನ್ನು ಲೋಕೋ ಪೈಲಟ್ ಎಂದು ಕರೆಯುತ್ತಾರೆ? ಎ ವಿಮಾನ, B bus, C rocket, D ರೈಲು. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ರೈಲು. ಐದನೇ ಪ್ರಶ್ನೆ, ಭಾರತ ದೇಶದಲ್ಲೇ ಅತ್ಯಂತ ಸ್ವಚ್ಛ ನಗರ ಯಾವುದು? A Bengaluru, B Hyderabad, C Indore, D Jaipur. ಸರಿಯಾದ ಉತ್ತರ ಆಪ್ಷನ್ ಸಿ ಇಂದೋರ್. ಆರನೇ ಪ್ರಶ್ನೆ, ಮಾನವನ ದೇಹವು ಶೇಕಡ ಎಷ್ಟು ನೀರಿನಿಂದ ಕೂಡಿದೆ? ಎ ಐವತ್ತು ಪರ್ಸೆಂಟೇಜ್, ಬಿ ಎಪ್ಪತ್ತೈದು ಪರ್ಸೆಂಟೇಜ್, ಸಿ ಅರವತ್ತು ಪರ್ಸೆಂಟೇಜ್, ಡಿ ತೊಂಬತ್ತು ಪರ್ಸೆಂಟೇಜ್. ಸರಿಯಾದ ಉತ್ತರ ಆಪ್ಷನ್ ಸಿ ಅರವತ್ತು ಪರ್ಸೆಂಟೇಜ್. ಏಳನೇ ಪ್ರಶ್ನೆ, ಇದು ಯಾವ ದೇಶದ flag? A Somalia, B Nigeria, C Colombo, D U K.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಸೋಮಾಲಿಯಾ. ಎಂಟನೇ ಪ್ರಶ್ನೆ, ಮನುಷ್ಯನ ತಲೆ ಬುರುಡೆಯಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು? ಎ ಇಪ್ಪತ್ತೊಂಬತ್ತು, ಬಿ ಇಪ್ಪತ್ತು, ಸಿ ಇಪ್ಪತ್ತೇಳು, ಡಿ ಇಪ್ಪತ್ತ್ಮೂರು. ಸರಿಯಾದ ಉತ್ತರ ಆಪ್ಷನ್ಸ್ ಎ ಇಪ್ಪತ್ತೊಂಬತ್ತು. ಒಂಬತ್ತನೇ ಪ್ರಶ್ನೆ, ನಿಮ್ಮ ಅಪ್ಪನ ಹೆಂಡತಿಯ ಅಮ್ಮನ ಮಗ ನಿಮಗೆ ಏನಾಗುತ್ತಾನೆ? ಎ ಅಣ್ಣ, ಬಿ ಚಿಕ್ಕಪ್ಪ, ಸಿ ಮಾವ, ಡಿ ಅಜ್ಜ. ಸರಿಯಾದ ಉತ್ತರ ಆಪ್ಷನ್ ಸಿ ಮಾವ. ಹತ್ತನೇ ಪ್ರಶ್ನೆ, Ips ಅಲ್ಲಿ ಐ ಎಂದರೆ ಏನು? A international, B Indian, C inspector, D identity. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಇಂಡಿಯನ್. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.